Hello my dear beautiful viewers, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ಲಾಸ್ಟ್ ಸಂಡೇ ಲಾಗು, ನನ್ನ ಮಗಳಿಗೆ ಕೂದಲು ತೆಗೆಯೋ ಶಾಸ್ತ್ರನ ಮಾಡಿದ ಲಾಗು. ನಾನು ಇವತ್ತು ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ಅಷ್ಟೊಂದು ಟೈಮ್ ಇಲ್ಲ, ಇಬ್ಬರು ಮಕ್ಕಳಿರೋದ್ರಿಂದ ನನಗೆ ವಿಡಿಯೋ ಎಡಿಟಿಂಗ್ ಮಾಡೋಕ್ಕೂ ಕಷ್ಟ ಆಗ್ತಿದೆ. ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಂದರೆ ಸೆವೆಂತ್ ಏಳನೇ ತಾರೀಕು ತೆಗ್ದಿರೋ ವೀಡಿಯೋಸ್ ಇವು. ನೋಡ್ಬೋದು, ಇಲ್ಲಿ ರಾಗಿ ಮರ ಇದೆ ದೊಡ್ಡದಾಗಿ, ಒಂದು ಕುಂಟೆ ಇದೆ ಚಿಕ್ಕದಾಗಿ, ಅದರ ಪಕ್ಕನೇ ಇಲ್ಲಿ ರಾಗಿ ಮರ ಇದೆ. ಅಲ್ಲಿ ನಾವು ಈ ಶಾಸ್ತ್ರನ ಮಾಡೋದು ಹಳೇ ಕಾಲದಿಂದನೂ ನಡ್ಕೊಂಬಂದಿರೋ ಪದ್ಧತಿ ಇದು ನಮ್ಮ ಮನೆಗಳಲ್ಲಿ. ಇಲ್ಲಿ ಯೂಸ್ ಮಾಡಿರೋದು ನಕ್ಕಲ್ ಸೊಪ್ಪು ಅಂತ ಏನೋ ಕರೀತಾರೆ ಈ ಎಲೆಗಳನ್ನ. ಈ ಸೊಪ್ಪಲ್ಲಿ ನಾಲ್ಕು ಕಡೆಯೂ ಕೋಲುಗಳನ್ನ ನೆಟ್ಟು ಬಿಟ್ಟು ಆಮೇಲೆ ಸೊಪ್ಪಿಂದ ಗುಡಿ ಥರ ಕಟ್ಟಿಬಿಟ್ಟು ಕ್ಲೀನಾಗಿ ಗುಡಿ ಥರ ಕಟ್ಟಿಬಿಟ್ಟು ನಾಲ್ಕು ಸೈಡು ಚಪ್ರ ಥರ ಹಾಕ್ಬಿಟ್ಟು ಆಮೇಲೆ ಕೆಳಗಡೆ ಚಿಕ್ಕ ಚಿಕ್ಕ ಕಲ್ಲುಗಳನ್ನ ಕೂರಿಸ್ಬಿಟ್ಟು ಐದು ಕಲ್ಲುಗಳನ್ನ ನೋಡ್ಬೋದು ಕೂರಿಸ್ಬಿಟ್ಟು ಅರಶಿನ, ಕುಂಕುಮ ಮತ್ತು ಹೂವು ಮತ್ತು ಸಗಣಿಯಲ್ಲಿ ಕ್ಲೀನಾಗಿ ಸಾರಿಸ್ಬಿಟ್ಟು ರಂಗೋಲಿನ ಹಾಕಿಬಿಟ್ಟು ಮತ್ತು ಹೂವು, ಎಲೆ, ಅಡಿಕೆ, ಹಣ್ಣು ಎಲ್ಲ ಇಕ್ಬಿಟ್ಟು ಮತ್ತು ಪಚ್ಚೆ ಸಾಮಾನು ಅಂತ ಸಿಗುತ್ತೆ ಗಂದಿಗೆ ಅಂಗಡಿಯಲ್ಲಿ, ಆಮೇಲೆ ಅದನ್ನು ಕೂಡ ತಂದು ಅಲ್ಲೆಲ್ಲ ಹಾಕಿ ಪೂಜೆನ ಮಾಡಬೇಕು. ನೋಡ್ಬೋದು, ಪಚ್ಚೆ ಸಾಮಾನಲ್ಲೇ ಕಡಲೆಪುರಿ ಎಲ್ಲನೂ ಕೊಟ್ಟಿರ್ತಾರೆ, ಅದರಲ್ಲೇ ಎಲ್ಲ ಅಲ್ಲೇ ಇಟ್ಟು ಪೂಜೆನ ಮಾಡಬೇಕಾಗುತ್ತೆ. ನಾವು ಈ ಪೂಜೆ ಮಾಡೋದು ಮುನೇಶ್ವರ ಸ್ವಾಮಿ ದೇವರಿಗೆ. ನಾವು ಫಸ್ಟು ಕೂದಲು ಕೊಡೋದು ಮಕ್ಕಳಿಗೆ ಮುನೇಶ್ವರ ಸ್ವಾಮಿಗೆ, ಆಮೇಲೆ ನೆಕ್ಸ್ಟು ಮನೆ ದೇವರಿಗೆ ಕೊಡಬೇಕಾಗುತ್ತೆ. ನಾವು ಮುನೇಶ್ವರ ಸ್ವಾಮಿಗೆ ಕೊಟ್ಬಿಟ್ಟು ನಾವು ಯುಗಾದಿ ಹಬ್ಬದ ಒಳಗಡೆನೆ ಮಾಡಬೇಕಾಗಿರೋದ್ರಿಂದ ನಾವು ಈ ಸಲ ಹೇಗಿದ್ದರೂ ನನ್ನ ಮಗಳಿಗೆ ತ್ರೀ ಮಂತ್ಗೆ ಎರಡು ತುಂಬಿ ಮೂರು ತಿಂಗಳಿಗೆ ಇವತ್ತೇ ಬಿತ್ತು, ಅದಕ್ಕೋಸ್ಕರ ಮಾಡಿಬಿಡೋಣ, ಯಾಕೆ ಹೊಸ ದಿನಗಳಲ್ಲಿ ಕೂದಲು ತೆಗೆಯೋದು ಅಂತ ಹೇಳಿಬಿಟ್ಟು ಎಲ್ಲ ಐನೋರ್ನೆಲ್ಲ ಕೇಳಿಬಿಟ್ಟು ಆಮೇಲೆ ಮಾಡ್ತಾ ಇರೋದು ನಾವು. ನೋಡ್ಬೋದು, ನಮ್ಮ ಮಾವ ಮತ್ತು ನಮ್ಮ ಅಣ್ಣ, ನಮ್ಮ ಮಾವನ ಮಗ ಎಲ್ಲರೂ ಇದ್ದರು.
ಸ್ವಲ್ಪ ಜನನ ಮಾತ್ರನೇ ಇನ್ವೈಟ್ ಮಾಡಿದ್ದಿದ್ದು ನಾವು, ಯಾಕಂದರೆ ನಾವು ಅನ್ಎಕ್ಸ್ಪೆಕ್ಟೆಡಾಗಿ ಕೂದಲು ತೆಗೆಯೋ ಶಾಸ್ತ್ರನ ಇಟ್ಕೊಂಡ್ವಿ. ನಾನಿಲ್ಲಿ ಪೂಜೆನ ಮಾಡ್ತಾಯಿದ್ದೀನಿ. ಇವಾಗ ಇಲ್ಲಿ ನಮ್ಮ ಹಸ್ಬೆಂಡು ಪೂಜೆನ ಮಾಡ್ತಾ ಇದ್ದಾರೆ. ಫಸ್ಟು ಅನ್ನ ಮಾಡಿಬಿಟ್ಟು ಅಲ್ಲೇ ಒಲೆನ ಇಟ್ಟು ಅನ್ನ ಮಾಡಿಕೊಂಡು ಮೊಸರನ್ನದ ಜೊತೆ ಎಡೆನ ಹಾಕ್ತೀವಿ. ತುಪ್ಪ ಎಲ್ಲ ಹಾಕ್ಬಿಟ್ಟು ಅನ್ನಕ್ಕೆ ಎಡೆ ಹಾಕ್ಬಿಟ್ಟು ಇವಾಗ ನೋಡ್ಬೋದು, ಒಂದು ಹೆಣ್ಣು ಕೋಳಿನ ಮತ್ತು ಒಂದು ಗಂಡು ಕೋಳಿನ ನಾವು ಇಲ್ಲಿ ಬಲಿನ ಕೊಡಬೇಕಾಗುತ್ತೆ ಮುನೇಶ್ವರ ಸ್ವಾಮಿಗೆ. ಹೆಣ್ಣು ಮಗು ಆಗಿರೋದ್ರಿಂದ ಫಸ್ಟು ಹೆಣ್ಣು ಕೋಳಿನ ಕೊಯ್ತಾ ಇದ್ದಾರೆ. ಅದಕ್ಕೆ ನೀರೆಲ್ಲ ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮೂರು ಕಡೆನೂ ಮೂರು ಕಡೆನೂ ಎಳೆ ತೆಗೆದು ಆಮೇಲೆ ಕೊಯ್ಬೇಕಾಗುತ್ತೆ. ನೋಡ್ಬೋದು ಇಲ್ಲಿ ನಮ್ಮ ಮಾವ ಕೊಯ್ತಾ ಇದ್ದಾರೆ. ಇಲ್ಲಿ ಫಸ್ಟಿಂದನೂ ರೂಢಿ ಮಾಡ್ಕೊಂಡು ಬಂದಿರೋ ಪದ್ಧತಿ ಇದು ನಮ್ಮ ಮನೆಗಳಲ್ಲಿ. ಇದು ನಾಟಿ ಕೋಳಿನೇ ಕೊಯ್ಬೇಕು ಈ ಶಾಸ್ತ್ರಕ್ಕೆ. ಆಗಿನ ಕಾಲದ್ದವರು ರೂಢಿ ಮಾಡ್ಕೊಂಡಿರೋ ಪದ್ಧತಿನ ನಾವು ಫಾಲೋ ಮಾಡಬೇಕಾಗುತ್ತೆ. ಆ ರಕ್ತನ ನೋಡ್ಬೋದು, ಎಡೆಗೂ ಬಿಡಬೇಕಾಗುತ್ತೆ ಮತ್ತು ಆ ಕಲ್ಲಿನ ಮೇಲೆ ಕೂಡ ಬಿಡಬೇಕಾಗುತ್ತೆ. ಇವಾಗ ಗಂಡು ಕೋಳಿನ ಕೊಯ್ಬೇಕಾಗುತ್ತೆ. ಒಂದೊಂದು ಸರಿ ಪಾಪ ಅನಿಸುತ್ತೆ, ಬಟ್ ಅದು ನಾವು ಮಾಡಲೇಬೇಕಾಗುತ್ತೆ ಒಂದೊಂದು ಟೈಮಲ್ಲಿ. ಅದರ ಬಾಯಲ್ಲಿ ಸ್ವಲ್ಪ ನೀರನ್ನು ಬಿಟ್ಟು ಆಮೇಲೆ ಮೂರು ಕಡೆಯೂ ಇಳೆ ತೆಗೆದು ಆಮೇಲೆ ಕೊಯ್ಬೇಕಾಗುತ್ತೆ. ತುಂಬ ಜನ ಮುಂದೆಯವ್ರು ಮಾಡಿರೋದ್ರಿಂದ ನಮಗೆ ಕೋಳಿ ಸಿಗೋದೇ ಸ್ವಲ್ಪ ಕಷ್ಟ ಆಯಿತು. ಆಮೇಲೆ ಫೈನಲಿ ಸಿಕ್ತು. ಅದಕ್ಕೆ ನಮ್ಮ ಹಸ್ಬೆಂಡು ತಗೊಂಬಂದಿದ್ದರು. ಮುನೇಶ್ವರ ಅಂದ್ರೇ ಹಾಗೆ ಬಲಿನ ಕೊಟ್ಟೇ ಕೊಡ್ತಾರೆ ಆ ದೇವರಿಗೆ. ನೋಡ್ಬೋದು, ಫುಲ್ಲು ಎಡೆಗೆಲ್ಲ ಬಿಡಬೇಕಾಗುತ್ತೆ.
ನಾವು ಮಾಡ್ತಾ ಇದ್ದಾಗ ಮತ್ತು ಪಕ್ಕದಲ್ಲಿ ಎಲ್ಲನೂ ಮಾಡ್ತಾಯಿದ್ರು ಅವರು ಕೂಡ ಮುಂದೆ ಅವರು. ನಾವು ನಮ್ಮ ಮನೆಗಳಲ್ಲಿ ಮಕ್ಕಳಿದ್ರೆ ಮಾತ್ರನೇ ಮಾಡ್ತೀವಿ. ನಮ್ಮೂರಲ್ಲಿ ತುಂಬ ಜನ ವರ್ಷ ವರ್ಷವೂ ಕೂಡ ಮಾಡ್ತಾರೆ ಇದನ್ನು. ನೋಡ್ಬೋದು ಇವಾಗ ನಮ್ಮ ಅಣ್ಣ, ನಮ್ಮ ದೊಡ್ಡಮ್ಮ ಮಗ, ನನ್ನ ಮಗಳಿಗೆ ಸೋದ್ರ ಮಾವ ಆಗಿರೋದ್ರಿಂದ ಇವಾಗ ಮೂರ ಹತ್ರ ಕೂದಲನ್ನ ಕಟ್ ಮಾಡ್ತಾಯಿದ್ದಾರೆ. ಇನ್ನೂ ಎಳೆ ಮಗು ಆಗಿರೋದ್ರಿಂದ ನನ್ನ ಮಗಳು ಅದಕ್ಕೆ ಐದು ತಿಂಗಳಲ್ಲಿ ಇಲ್ಲ ಒಂಬತ್ತು ತಿಂಗಳಲ್ಲಿ ಗುಂಡೊಡ್ಸೋಣ ಅಂತ ಹೇಳಿಬಿಟ್ಟು ಸುಮ್ಮನೆ ಶಾಸ್ತ್ರಕ್ಕೆ ಮೂರು ಕೂದಲನ್ನ ಮಾತ್ರ ತೆಗೆದು ಅಲ್ಲಿ ಇಡ್ತಾಯಿದ್ದೀವಿ. ಆಮೇಲೆ ಬೇಕಿದ್ದರೆ ಒಂಬತ್ತು ತಿಂಗಳಲ್ಲಿ ಫುಲ್ಲು ಗುಂಡೊಡಿಸ್ಬೇಕಾಗುತ್ತೆ ಆವಾಗ. ಮತ್ತು ಅಲ್ಲೇ ನೋಡ್ಬೋದು ಸುಡ್ತಾ ಇದ್ದಾರೆ ಕೋಳಿಗಳನ್ನ. ಎಲ್ಲ ಸುಟ್ಟು ಬಿಟ್ಟು ಮತ್ತು ಅದರದ್ದು ಪುಕ್ಕ ಎಲ್ಲ ತೆಗಿತಾರೆ ಅಲ್ಲೇ. ಅಲ್ಲೇ ಸುಟ್ಟು ಬಿಟ್ಟು ಎಲ್ಲ ಎತ್ಕೊಂಡು ಹೋಗಬೇಕಾಗುತ್ತೆ. ಸ್ವಲ್ಪ ಅಲ್ಲೇ ಅಡುಗೆನೂ ಕೂಡ ಅನ್ನ ಮಾಡಿ ಮತ್ತು ಸಾರು ಕೂಡ ಮಾಡಿ ಅಲ್ಲೇ ಶಾಸ್ತ್ರಕ್ಕೆ ಅಂತ ಊಟನೂ ಮಾಡಿಬಿಟ್ಟು ಹೋಗಬೇಕಾಗುತ್ತೆ. ಸ್ವಲ್ಪ ಮಸಾಲೆ ಎಲ್ಲ ಮನೆಯಲ್ಲೇ ಹಾಕ್ಕೊಂಬಂದಿರೋದ್ರಿಂದ ಅನ್ನ ಫಸ್ಟೇ ಆಗಿತ್ತು, ಇಲ್ಲೇ ಮಾಡಿದ್ದಿದ್ದು. ಮತ್ತು ಸ್ವಲ್ಪ ಶಾಸ್ತ್ರಕ್ಕೆ ಅಂತ ಸ್ವಲ್ಪ ಚಿಕನ್ನ ಅದರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಇವಾಗೆಲ್ಲ ಊಟ ಮಾಡ್ತಾಯಿದ್ದೀವಿ. ನೋಡ್ಬೋದು. ಆಮೇಲೆ ಲಾಸ್ಟಲ್ಲಿ ನಮ್ಮ ಅಕ್ಕ ಅವರೆಲ್ಲ ಬಂದರು ಫೈನಲಿ. ಇದೇ ಕುಂಟೆ ನೋಡ್ಬೋದು, ಇದರ ಪಕ್ಕನೇ ದೊಡ್ಡದು ರಾಗಿ ಮರ, ಅದ್ರ ಕೆಳಗಡೆ ಈ ಶಾಸ್ತ್ರನ ನಾವು ಮಾಡೋದು. ತುಂಬ ಜನ ಇಲ್ಲೇ ಈ ಶಾಸ್ತ್ರಗಳನ್ನ, ಮುಂದೆಯವರ ಶಾಸ್ತ್ರಗಳನ್ನ ಮಾಡೋದು ಮಕ್ಕಳಿಗೆ. ಅಮ್ಮ ಎಲ್ಲನೂ ಹಿಂದಿನ ದಿನವೇ ಬಂದಿದ್ದರು, ಅಂದರೆ ಶನಿವಾರನೇ ಬಂದಿದ್ದರು. ಮತ್ತು ನಮ್ಮ ಅತ್ತೆಯವರು ಸ್ವಲ್ಪ ರಿಲೇಟಿವ್ಸ್ ಅವರು ಕೂಡ ಹಿಂದಿನ ದಿನವೇ ಬಂದಿದ್ದರು. ಇಲ್ಲಿ ಮೇಕೆಗಳು ನೋಡ್ಬೋದು ಎಷ್ಟು ದೊಡ್ಡದು, ಎಷ್ಟು ಹೈಟಾಗಿದೆ ಅಂತ. ಇದು ಒಂಥರ ಗೋಶಾಲೆ ಥರ ಅಂತಲೇ ಅನ್ಬೋದು.
ಮತ್ತು ಇಲ್ಲಿ ಮನೆಗೆ ಬಂದು ಅಕ್ಕ ಎಲ್ಲನೂ ಸೇರಿ ಎಲ್ಲರೂ ಸೇರಿ ಅಡುಗೆಗಳನ್ನ ಚಿಕನ್ ಬಿರಿಯಾನಿ, ಮಟನ್ ಸಾಂಬಾರು ಮತ್ತು ಫ್ರೈ, ಅನ್ನ ಮುದ್ದೆ, ಅನ್ನ ರಸ ಎಲ್ಲನೂ ರೆಡಿ ಮಾಡಿದ್ರು. ಮತ್ತು ಎಲ್ಲ ತುಂಬ ಜನ ಬಂದಿದ್ದರು ಊಟಕ್ಕೆ ಅಂತ ಎಲ್ಲ ಮಾಡಿಕೊಂಡು ಹೋದರು. ನನ್ನ ಬೆಸ್ಟ್ ಫ್ರೆಂಡ್ ಕವಿತಾ ಕೂಡ ಕವಿತಾ ಕೂಡ ಬಂದಿದ್ಲು. ತುಂಬಾ ಖುಷಿ ಆಯಿತು. ತುಂಬ ದಿನ ಆದಮೇಲೆ ಮೀಟ್ ಆದ್ವಿ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ vlog. I hope ಈ vlog ಇಷ್ಟ ಆಗಿದೆ ಅನ್ಕೋತೀನಿ. Thank you for watching.